ನನಗೆ ಈ ಸಮೀಕ್ಷೆ ಬಗ್ಗೆ ಭಾಳ ಒಳ್ಳೇದು ಅನಿಸ್ತಾ ಇದೆ. ಯಾಕಂದರೆ ಈ ಸಮೀಕ್ಷೆ ಆಲ್ ಓವರ್ ಇಂಡಿಯಾ ಎಲ್ಲಿ ಆಗಿಲ್ಲ. ಈ ಥರದ ಕ್ವಶನಿಂಗು, ಈ ಥರ ಹೋಗಿ ಮನೆ ಮನೆಗೆ ಹೋಗಿ ಸೈಂಟಿಫಿಕ್ ಆಗಿ ಆಗ್ತಕ್ಕಂಥದ್ದಿಲ್ಲ. ಆಮೇಲೆ ಇದು ಆಗ್ತಕ್ಕಂಥದ್ದು ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜದಲ್ಲಿ, ಎಲ್ಲ ಸಮಾಜದ ಎಲ್ಲ ಜಾತಿಯಲ್ಲಿ ಬಡವ್ರು ಯಾರಿದ್ದಾರೆ ಬಡವ್ರು ಯಾರಿದ್ದಾರೆ ಅದನ್ನು ಕಂಡುಹಿಡಿತಕ್ಕಂಥ ಸಮಾಜ ಇದು. ಯಾವುದು ಜಾತಿ ಗಣಿತ ಅಲ್ಲ ಇದು. ಜಾತಿ is one of it. But ಇನ್ನು ಉಳ್ಕಿದ್ದೆಲ್ಲ ಶೈಕ್ಷಣಿಕವಾಗಿ ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಯಾವ ಶಾಲೆಗೆ ಹೋಗ್ತಾ ಇದ್ದಾರೆ, ಗೌರ್ಮೆಂಟ್ ಶಾಲಿನ, ಇಂಗ್ಲೀಷ್ ಮೀಡಿಯಮಾ, ಅದ್ರ ಜೊತೆಗೆ ನಿಮ್ಮ ಮನೇಲಿ ಯಾರನ್ನ ಮೊದಲು ರಾಜಕೀಯದಲ್ಲಿದ್ದರಾ, ಅಥವಾ ನೀವೇನು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ, ಸ್ಟೇಟ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ, ನಿಮ್ಮ ಮನೇಲಿ ಟಾಯ್ಲೆಟ್ ಇದೆ ಇಲ್ಲೋ, ಹೊಲ ಇದೆ ಇಲ್ಲೋ, ಹೊಲ ಇದ್ದರೆ ನೀರಾವರಿ ಇದೆಯಲ್ಲೋ, ಆ ಥರದ್ದೆಲ್ಲ ಒಂದು ಸುಮಾರು ಅರವತ್ತು ಕ್ವಶನರಿಗೆ ಆನ್ಸರ್ ಸಿಗೋದ್ರಿಂದ ಇಡೀ ಕರ್ನಾಟಕದ ಜನತೆಗೆ ಒಂದು ಮಿರರ್ ಆದಂಗೆ ಆಗುತ್ತೆ. ಎಲ್ಲ ಸಮಾಜದ ಮುಖಂಡರುಗಳಿಗೆ ಅವ್ರ ಸಮಾಜದಲ್ಲಿ ಎಷ್ಟು ಬಡವರು ಅಂತೇಳಿ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥದ್ದೆ. ಅದಕ್ಕಾಗಿ already sixty seventy percent already ಆಗಿಬಿಟ್ಟಿದೆ, ಇನ್ನು ಟ್ವೆಂಟಿ ತರ್ಟಿ ಪರ್ಸೆಂಟ್ ಬಾಕಿ ಇದೆ. ಸೊ ನಾನು ಸರ್ಕಾರಕ್ಕೆ ಆಮೇಲೆ ಇಂಥ ಒಂದು ಏನು ಸಮೀಕ್ಷೆ ಮಾಡ್ತಕ್ಕಂಥ ನಮ್ಮೆಲ್ಲ ಅಧಿಕಾರಿಗಳು ಏನಿದ್ದಾರೆ, ಸುಮಾರು ಲಕ್ಷಾಂತರ ಕಾರ್ಯಕರ್ತರು, ವಿಶೇಷವಾಗಿ ಅಂಗನವಾಡಿಯವರು, ಆಮೇಲೆ ಆಶಾ ಕಾರ್ಯಕರ್ತರು, ಟೀಚರ್ಗಳು ಏನು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗಾಗಲೇ ಕೇಂದ್ರ.
ರೀ ಜೋಶಿ ಸಾಹೇಬರಿಗೆ ಅವರಿಗೆ ಸರಿ ಇದಿಲ್ಲ, ಕೇಳ್ಕೊಳ್ಳಿ. ಧರ್ಮ ಯಾರು ಹೊಡಿತಿದ್ದಾರೆ ಈಗ? ಮತ್ತು ಅವ್ರು ಮಾಡ್ತಕ್ಕಂಥದ್ದು ಒ ಬಿ ಸಿದು ಏನು ಮಾಡ್ತಿದ್ದಾರೆ? ಆಮೇಲೆ ಎಕನಾಮಿಕಲ್ ವೀಕರ್ ಸೆಕ್ಷನಿಗೆ ಕೊಡ್ತಲ್ಲ ಹತ್ತು ಪರ್ಸೆಂಟು, ಅದು ಯಾರಿಗೆ ಕೊಟ್ರಂತೆ? ಜೋಶಿ ಸಾಹೇಬ್ರಿಗೆ ಕೇಳಿ. ಹತ್ತು ಪರ್ಸೆಂಟ್ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಕೊಟ್ಟರು ರಿಸರ್ವೇಷನ್. ಯಾರು ಯಾರು ಯಾವ ಜಾತಿಗಳಿದಾರೆ ಅಂತದ್ರಾಗ? ಧರ್ಮ ಹೊಡಿತಕ್ಕಂಥದ್ದು ಇವರೇ. ಇವ್ರ ಕಾಲದಿಂದ ಎಲ್ಲ ಹಿಂದೂಗಳಲ್ಲಿ ಒಳಪಂಗಡದ ಹಿಂದೂಗಳಿಗೆ ಒಡೆಯರು ಇವರೇ. ಇವರು ಹಿಂದೂಗಳಿಗೆ ಮೋಸ ಮಾಡಿದವ್ರು ಇವರೇ. ಬಿ ಜೆ ಪಿಯವರು ಹಿಂದೂ ಹೆಸರುಗಳು ಹೇಳಿ ಓಟು ತೊಗೊಂಡು ಇವ್ರ ಮಕ್ಕಳುಗಳು ಯಾರು, ಇವ್ರ ಮಕ್ಕಳು ಏನಿದಾರಲ್ಲ, ಇವ್ರ ಮಕ್ಕಳೆಲ್ಲ ಅಬ್ರಾಡ್ನಲ್ಲಿದ್ದಾರೆ. ಬಡವ ಇರ್ತಕ್ಕಂಥ ಹಿಂದೂ ಮಕ್ಕಳಿಗೆ ರೋಡ್ನಲ್ಲಿ ಹಿಂದೂ ಮುಸ್ಲಿಂ ವಿರುದ್ಧ ಜಗಳ ಮಾಡಿಸಿ ಇವ್ರು ಲಾಭ ಪಡಿತಕ್ಕಂಥ ಬಿಟ್ಟರೆ ಇನ್ನೇನು ಇವರು ಇವ್ರು ಇವರು ಹತ್ತು ವರ್ಷದಲ್ಲಿ ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಹೇಳ್ಬಿಡಿ ನೋಡೋಣ. ಈ ಹಿಂದೂಗಳು ಅಗಳಗಳ ಪರ ಮಾತನಾಡ್ತಾರಲ್ಲ ಬಿ ಜೆ ಪಿಯವರು, ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಬೇಡ? ಚರ್ಚೆ ಮಾಡ್ಬೇಕು ಬೇಡ್ರಿ. ಮತ್ತೆ ಮಾಡಕ್ಕೆ ಹೇಳ್ರಿ, ಒಂದ್ಸಲ ಕರ್ಕೊಂಬಂದು ಚರ್ಚೆ ಮಾಡಿಸ್ರಿ. ಯಾವ ಹಿಂದೂಗಳಿಗೆ ಹತ್ತು ವರ್ಷದಲ್ಲಿ ಇಡೀ ಭಾರತ ದೇಶದಲ್ಲಿ ಎಷ್ಟು ಹಿಂದೂಗಳಿಗೆ ಅನುಕೂಲ ಆಗೈತೆ ಕೇಳೋಣ, ಮತ್ತೆ ಮಾತಾಡಿ ಚರ್ಚೆ ಮಾಡ್ರಿ. ಇವ್ರ ಮಕ್ಕಳುಗಳಿಗೆ, ಈ ಬಿ ಜೆ ಪಿಯ ಮಕ್ಕಳು ಮುಖಂಡರುಗಳಿಗೆ, ಇವ್ರ ಮಕ್ಕಳುಗಳಿಗೆ ಅಬ್ರಾಡ್ನಾಗ ಓದಿಸ್ತಾರೆ, ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಗೆ ಓದಿಸ್ತಾರೆ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಓದಿಸ್ತಾರೆ, ಇಂಥ ಯೂನಿವರ್ಸಿಟಿಗಳು ಇವ್ರ ಮಕ್ಕಳು ಓದ್ತಾರೆ. ನಮ್ಮ ಮಕ್ಕಳು ಇಲ್ಲೇ ಪಾಟಿ ಚೀಲ ಹಾಕೊಂಡು ಇಲ್ಲೇ ಹಿಡ್ಕೊಂಡು ಇಲ್ಲೇ ಧರ್ಮ ಧರ್ಮ ಅಂತ ಇವ್ರು ಗುದ್ದಾಡ್ಬೇಕು. ಇವ್ರು ಧರ್ಮದ ಹೆಸರ ಮೇಲೆ ಓಟ್ ತೊಗೊಂಡು ರೊಕ್ಕ ಮಾಡ್ಕೊಂಡು ಓಡೋಗ್ಬೇಕು ಅಷ್ಟೇ. ಈಗ ಎಷ್ಟು ಹಿಂದೂಗಳು ಈ ದೇಶ ಬಿಟ್ಟು ಹೋಗಿದಾರಂತೆ ಮಾಹಿತಿ ಇದೆಯಾ ಅಂತ ಜೋಶಿ ಸಾಹೇಬರಿಗೆ ಕೇಳ್ತೀರಾ? ಇಪ್ಪತ್ತೈದು ಲಕ್ಷ ಹಿಂದೂಗಳು ಈ ದೇಶವನ್ನ ಪಾಸ್ಪೋರ್ಟ್ ಬಿಟ್ಟು ಹೋಗಿದ್ದಾರೆ. ಇದ್ರ ಬಗ್ಗೆ ಯಾರು ಮಾತಾಡ್ಬೇಕು ಮತ್ತೆ? ಯಾಕೆ ಬಿಟ್ಟು ಹೋದ್ರು ಹಿಂದೂಗಳು? ಇಪ್ಪತ್ತೈದು ಲಕ್ಷ ಹಿಂದೂಗಳು ಈ ದೇಶದಲ್ಲಿ ಪಾಸ್ಪೋರ್ಟ್ನ ಸರೆಂಡರ್ ಮಾಡಿ ಹೋಗಿದ್ದಾರೆ. ಯಾಕೆ ಬಿಟ್ಟು ಹೋಗ್ತಾ ಇದ್ದಾರೆ ಹಿಂದೂಗಳು ಮತ್ತೆ? ಕಾರಣ ಏನು? ಬೇರೆ ದೇಶದ ಒಂದು ಹಿಂದೂನು ಬರಲಿಲ್ಲ. ಎಲ್ಲ ಕಡೆ ಹೋಗಿ ಹೇಳ್ತಾರೆ ಇವರೇ, ಘರ್ ವಾಪಸಿ ಕರ್ಕೊಂಬರ್ತೀವಿ, ಘರ್ ವಾಪಸಿ ಕರ್ಕೊಂಬರ್ತೀವಿ ಅಂತ ಹೇಳಿದ್ರು. ಯಾವ ದೇಶದ ಒಬ್ಬ ಹಿಂದೂ ಇಲ್ಲಿ ಬಂದಿದ್ದಾನಂತೆ? ಅಮೇರಿಕಾಗೆ ಹೋದಾಗ ಬಹಳ ದೊಡ್ಡದೊಂದು ಪ್ರಚಾರ ಇರ್ತತೆ, ಲಂಡನ್ಗೆ ಹೋದ್ರೆ ಪ್ರಚಾರ ಇರ್ತತೆ, ಕೆನಡಾಗೆ ಹೋದ್ರೆ ಪ್ರಚಾರ ಇರ್ತದಂತೆ. ಎಷ್ಟು ಜನ ಬಂದಾರಂತೆ ಇಲ್ಲಿ? ಈ ದೇಶದಿಂದ ಇಪ್ಪತ್ತೈದು ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೋಗಿದ್ದಾರೆ. ನಾಚಿಕೆ, ಮಾನ, ಮರ್ಯಾದೆ ಇಂಥದ್ರ ಬಗ್ಗೆ ಏನಾರ ಚರ್ಚೆ ಮಾಡ್ತಾರಾ? ಮಾತಾಡಕ್ಕೆ ನೋಡೋಣ. ಯಾಕೆ ಇರಬಾರ್ದು? ಈ ಕೇಂದ್ರ ಸರ್ಕಾರ ಕೇಳ್ತಲ್ಲ ನಿಮಗೆ, ಕೇಂದ್ರ ಸರ್ಕಾರ ಯಾವ ಮಾಹಿತಿ ಕೇಳೋದಿಲ್ಲ ನಿಮಗೆ? ಎಲ್ಲ ಕೇಳ್ತತೆ. ಸರ್ಕಾರ ಕೇಳದೆ ನಿಮಗೆ ಕೊಡಂಗಿದ್ರೆ ಕೊಟ್ರಿ, ಇದ್ರಿಲ್ಲ, ಅದಕ್ಕೇನು ಕಂಪಲ್ಸನ್ ಇಲ್ಲ.
ಏನು ಕಂಪಲ್ಷನ್ ಇದೆಯಾ? ಯಾಕೆ ಕೇಳ್ತೀವಂತ ಅದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅರ್ಥ ಆಗತ್ತೆ. ಇದು ಎಕನಾಮಿಕಲ್ ಸರ್ವೆ ಇರೋದ್ರಿಂದ ಪ್ರಶ್ನೆ ಕೇಳ್ತಿದ್ದೀವಿ. So any question which is asked to identify economical weaker ಇದರಲ್ಲ ಅನ್ನೋದಕ್ಕದ್ದು ಇದೆ. ಇದನ್ನ ಏನು ಅನಾನುಕೂಲ ಏನಾಗತ್ತಂತ ಇವ್ರಿಗೆ ಕೊಟ್ರೆ? ಇವ್ರಿಗೆ ಅನಾನುಕೂಲ ಏನಾಗತ್ತಂತ ಇವ್ರು ಹೇಳ್ತಾ ಇದ್ರಲ್ಲ, ಸ್ವಿಸ್ ಬ್ಯಾಂಕ್ ರೊಕ್ಕ ತರ್ತೀವಿ ಅಂತೇಳಿ. ಎಷ್ಟು ತಂದ್ರೆ ಸ್ವಿಸ್ ಬ್ಯಾಂಕ್ ರೊಕ್ಕ? ಸ್ವಿಸ್ ಬ್ಯಾಂಕ್ ಬಗ್ಗೆ ಬಹಳ ಮಾತಾಡ್ತಿದ್ರಲ್ಲ ಜೋಶಿ ಸಾಹೇಬ್ರೆ, ಒಂದ್ಸಲ ಕೇಳಿ. ಭಾರತ ದೇಶದಲ್ಲಿರ್ತಕ್ಕಂಥ ಹೊರದೇಶದಲ್ಲಿರ್ತಕ್ಕಂಥ ರೊಕ್ಕನ ತರ್ತೀವಿ ಅಂತ ಹೇಳ್ತಿದ್ರು. ಸ್ವಿಸ್ ಬ್ಯಾಂಕ್ನಲ್ಲಿರ್ತಕ್ಕಂಥ ರೊಕ್ಕ ಈಗ ಮೂರಷ್ಟಾಗಿದೆ. ನಾಚಿಕೆ ಮಾನ ಮರ್ಯಾದೆ ಬಿಜೆಪಿ ಇದಾರೇನ್ರಿ? ನಾಚಿಕೆ ಮಾನ ಇದೆ ಅಂತ ಕೇಳಿ ಅವರಿಗೆ. Have they got any shame on them? They were claiming that any money which is there outside India Swiss bank we are going to get ಅಂತ ಹೇಳಿದ್ರು. ಇವತ್ತದು ಮೂರು ಟರ್ಮ್ ಜಾಸ್ತಿ ಆಗಿದೆ, ಮೂರು ಪಟ್ಟು ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಮತ್ತೆ ಕಪ್ಪಣ ಎಲ್ಲೋಯ್ತು ಈ ದೇಶದಿಂದ? ಮತ್ತೆ ಇದೇ ಕಪ್ಪಣ ಒಯ್ದಿರೋದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.